SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ರಾಜ್ಯೋತ್ಸವ ಪ್ರಶಸ್ತಿನ ಈ ಸರಿ ನಾವು ಯಾವುದೇ ಅರ್ಜಿ ಕರೀಲಿಲ್ಲ, ಯಾವುದೇ ಒಂದು ಅಲಿಗೇಷನ್ಸ್ ಇಲ್ಲ, ಆ ರೀತಿ ಒಂದು ಕ್ಲೀನ್ ಆಗಿ ಪ್ರಶಸ್ತಿಯನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ತಮ್ಮ ಬೆನ್ನನ್ನ ತಾವು ಬಹಳ ತೊಟ್ಕೊಳ್ತಾ ಇದ್ದಾರೆ. ಅದ್ರ ನಡುವೆ ಒಂದು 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 ಈ ಈ ಪ್ರಶಸ್ತಿ ಮೇಲೆ ಒಂದು ಆರೋಪ ಬಂದಿದೆ. ಏನು ಪ್ರಶಸ್ತಿ ಮೇಲೆಲ್ಲ ಕೊಟ್ಟ ಕೊಟ್ಟಿರೋರ್ಗೆ ಯಾರಂದ್ರೆ ಮರಾಠ ಮಂಡಳದ ಅಧ್ಯಕ್ಷೆ, ಬೆಳಗಾವಿಯಲ್ಲಿ ಶಿಕ್ಷಣ ಸಂಸ್ಥೆಗಳಿದಾವೆ ಮರಾಠ ಮಂಡಳ ಅಂತ ಹೇಳಿ, ಆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷೆ ರಾಜಶ್ರೀ ರಾಜಶ್ರೀ ಯಾದವ್ ಅವ್ರಿಗೆ ಆ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಆ ಪ್ರಶಸ್ತಿ ಕೊಟ್ಟಿರೋದು ಯಾಕೆ ಬಹಳ ಜನರಿಗೆ ಒಂದು ವಿವಾದ ಆಗಿ ಸೃಷ್ಟಿಯಾಗಿದೆ ಅನ್ನೋ ವಿಚಾರವನ್ನ ಬೆಳಗಾವಿಯಿಂದ ನಮ್ಮ ಜೊತೆ ಕನ್ನಡ ಪರ ಹೋರಾಟಗಾರರಾದ ಅಶೋಕ್ ಚಂದರಗಿ ಅವರು ಮಾತಾಡ್ತಾರೆ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ನಮಸ್ಕಾರ
ಸರ್, ತಾವು ಕನ್ನಡ ಪರ ಹೋರಾಟಗಾರರಾಗಿ ಸಾಕಷ್ಟು ಕೆಲಸ ಮಾಡಿದ್ದೀರಾ. ತಮ್ಮ ಮೊದಲ ಒಂದು ಕಂಪ್ಲೇಂಟ್ ಏನು ಸರ್? ಕಂಪ್ಲೇಂಟ್ ಬೇಡ ಸರ್,
ಈಗ ನೋಡಿ, ನಾನು ಇದು ನಾನು ಕನ್ನಡ ಹೋರಾಟದಲ್ಲಿದ್ದು ನಲವತ್ತ್ ಮೂರು ವರ್ಷ ಆಯ್ತು.
ಹಾ
ಸಾವಿರದ ಒಂಬೈನೂರ ಎಂಬತ್ತೆರಡು ಗೋಕಾಕ್ ಚಳವಳಿಯಿಂದ ನಾವೆಲ್ಲ ಹೋರಾಟ ಆರಂಭ ಮಾಡಿದವರು.
ಹಾ
ತೊಂಬತ್ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಬೆಳಗಾವಿ ಜಿಲ್ಲಾ ಕನ್ನಡ ಸಂಘಟನೆ ಕ್ರಿಯಾ ಸಮಿತಿ ನಾನು ಕಟ್ಕೊಂಡವ.
ಹಾ
ಹೌದಾ? ನಾನು ಪಡೆ ಗಲಿ ಕನ್ನಡ ಸ್ಟಾಲ್ವರ್ಟ್ಸ್ ಬಾಡ್ಲಿ ಪುಟ್ಟಪ್ಪ, ಚಿದಾನಂದ ಮೂರ್ತಿ, ಬರಗೂರು ರಾಮಚಂದ್ರಪ್ಪ, ಚಂದ್ರಶೇಖರ್ ಪಾಟೀಲ್ ಜೊತೆ ನಾನು ಒಡನಾಟಿದ ವ್ಯಕ್ತಿ. ಈಗ ಬೆಳಗಾವಿ ಗಡಿ ಭಾಗದಲ್ಲಿ ಎಲ್ಲರೂ ಇವರು ಗಡಿ ಭಾಗ ಕನ್ನಡ ಗಡಿ ಅಂತೇಳಿ ಸರ್ಕಾರದವರು ಮತ್ತು ಮಂತ್ರಿಗಳು, ಮುಖ್ಯಮಂತ್ರಿಗಳು ಮೇಲಿನ ಮೇಲೆ ಹೇಳ್ತಿರ್ತಾರೆ. ಹೌದಾ? ಇಲ್ಲಿ ಬೆಳಗಾವಿಯಲ್ಲಿ ಸಾಕಷ್ಟು ಕನ್ನಡ ಬಗ್ಗೆ ಹೋರಾಟ ಮಾಡಿದವರು, ಸಾಹಿತಿಗಳು, ಹೋರಾಟಗಾರರು ಸಾಕಷ್ಟು ಜನ ಇದ್ದಾರೆ. ಎಂಬತ್ತೆಂಬತ್ತು ವಯಸ್ಸಿನವರಿದ್ದಾರೆ.
ಯಾರ್ಯಾರಿದ್ದಾರೆ ಸರ್? ಅವ್ರ ಹೆಸರನ್ನೇ ಹೇಳಿ ಒಂಚೂರು.
ಹೇಳ್ಬಿಡ್ತೀನಿ, ಹೇಳ್ತೀನಿ, ಮುಖ್ಯಮಂತ್ರಿಗೆ ಬರ್ದೇನೆ. ಅದ್ ನೋಡ್ರಿ, ಇಲ್ಲಿ ಬೆಳಗಾವಿಯಲ್ಲಿ ಹಿರಿಯ ರಂಗಕರ್ಮಿ ಬಿ ಎಸ್ ಗವಿಮಠ್, ಆಮೇಲೆ ಹಿರಿಯ ಸಾಹಿತಿ ಬಸವರಾಜ್ ಜಗಜಂಪಿ, ಆಮೇಲೆ ಹಿರಿಯ ಪತ್ರಕರ್ತರು ಸಾಹಿತಿಗಳಾದಂತ ಎಲ್ ಎಸ್ ಶಾಸ್ತ್ರಿ, ಇವರೆಲ್ಲರೂ ಎಂಬತ್ತರ ಆಸ್ಪಾಸ್ ಇದ್ದವರು.
ಹಾ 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 ಹಾ
ಆಮೇಲೆ ಇನ್ನೂ ಒಂದಂದ್ರೆ ಶಿಕ್ಷಣ ಸಂಸ್ಥೆಗೆ ಕೊಡಬೇಕಾದ್ರೆ ಕರ್ನಾಟಕದಲ್ಲಿ ದೇಶದಲ್ಲಿ ಕರ್ನಾಟಕ ಲಾ ಸೊಸೈಟಿ ಅಂತ ಒಂದು ಪ್ರತಿಷ್ಠಿತ ಸಂಸ್ಥೆ ಇದೆ ಬೆಳಗಾವಿಯಲ್ಲಿ, ಕರ್ನಾಟಕ ಲಾ ಸೊಸೈಟಿ. ಅದ್ರ ಹಿಂದಿನ ಅಧ್ಯಕ್ಷರು ಎಸ್ ಎಂ ಕುಲಕರ್ಣಿ, ಅವ್ರ ವಯಸ್ಸಿಗೆ ಎಂಬತ್ತೈದು.
ಎಂಬತ್ತೈದು ವಯಸ್ಸು ಇಂಥವ್ರು ಬಿಟ್ಟು ನೀವು ಯಾರ್ಯಾರಿಗೆ ಕೊಡ್ತೀರಂತಂದ್ರೆ ಅದು ಸಹಜವಾಗಿ ನಮಗೆ ಅದು ನೋವಾಗ್ತದೆ. ಯಾಕಂದ್ರೆ ರಾಜಶ್ರೀ ಹಲಗೇಕರು ಒಂದು ಅವ್ರಿಗೆ ಬರೀ ಅವ್ರ ಪತಿ ಎಮ್ ಎಲ್ ಸಿ ಅನ್ನು ಒಂದೇ ಒಂದು ಕಾರಣಕ್ಕೆ ನೀವು ಅವ್ರು ಕೊಡ್ತೀರಿ. ಅವರಲ್ಲಿ ಏನು ಅರ್ಹತೆ ಇದೆ?
ನೇರ ನೇರ ಭಾಗವಹಿಸಿದ್ದಾರೆ ಅನ್ನೋದು ತಾವು ಹೇಳ್ತಾ ಇರೋದು.
ಯಾವುದು ರಾಜ್ಯೋತ್ಸವದಲ್ಲಿ ಭಾಗವಹಿಸುವುದಿಲ್ಲ ಆ ಸಂಸ್ಥೆಯವರು, ಅಲ್ಲಿ ಯಾವುದು ಕನ್ನಡ ನಾಡಗೀತೆಯನ್ನೇ ಹಾಡೋದಿಲ್ಲ, ಅಲ್ಲಿ ಅವರ ಫಲಕಗಳ ಮೇಲೆ ಅವ್ರ ಬಸ್ಗಳ ಮೇಲೆ ಕನ್ನಡ ಇರೋದಿಲ್ಲ. ಇಂಥದ್ರಲ್ಲಿ ಕೊಟ್ರೆ ನಮ್ಗೆ ಹೇಗೆ ಗಡಿ ಭಾಗದಲ್ಲಿ ಅದು ಆಘಾತ ಆಘಾತಕಾರಿ ಅಂಶ ನಮಗೆ. ಅದನ್ನ ನಾವು ತೀವ್ರವಾಗಿ ವಿರೋಧ ಮಾಡಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದೇವಿ. ಅವರಿಗೆ ನೇರವಾಗಿ ನಾಗರಾಜ್ ಯಾದವ್ ಅವರಿಗೆ ನಾನು ನೇರವಾಗಿನೇ ಅವ್ರನ್ನ ತರಾಟೆ ತಗೊಂಡಿದ್ದೀನಿ. ಇದರಲ್ಲಿ ಯಾವುದೂ ಮುಚ್ಚುಮರೆ ಇಲ್ಲ. ಅವರೇ ಫೋನ್ ಮಾಡಿದ್ರು, ಅಲ್ಲಪ್ಪ ಬೆಳಗಾವಿ ಜನ ಕೆಲಸ ಮಾಡಿದ್ದಾರೆ, ಎಂಬತ್ತು ವಯಸ್ಸಿನವರಿದ್ದಾರೆ, ಅದನ್ನ ಬಿಟ್ಟು ನಿಮ್ಮ ಪತ್ನಿ ಕೊಡ್ಸೋದು ಯಾವ ನ್ಯಾಯ ಅಂತ ನಾಗರಾಜ್ ಯಾದವ್ ಅವರಿಗೆ ನೇರವಾಗಿ ನಾನು ತರಾಟೆ ತಗೊಂಡಿದ್ದೀನಿ.
ಅದಕ್ಕೆ ಅವ್ರ ಉತ್ತರ ಏನಿತ್ತು ಸರ್?
ಇಲ್ಲ, ಹಾಗೇನಿಲ್ಲ ಹೀಗೇನಿಲ್ಲ, ನಾವು ಈಗ ಮುಂದೆ ರಾಜ್ಯೋತ್ಸವ ಮಾಡ್ತೇವೆ ಅಂತ ಹಾಗೆ ಈಗ ಹೇಳಿದ್ರು ನಮಗೆ. ಈಗ ನಿಮ್ಮ ಸೇವೆ ಏನು, ಕನ್ನಡದ ಸೇವೆ ಏನು ಅಂತ ನಾ ಕೇಳಿದೆ. ನಾ ಈಗ ಆದ್ರೆ ನಾ ಬರೆದದ್ದು ಎಲ್ಲಾ ಮಾಧ್ಯಮಗಳಲ್ಲಿ, ಎಲೆಕ್ಟ್ರಾನಿಕ್ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲ ಕಡೆ ಕವರ್ ಆಯ್ತು. ದೊಡ್ಡ ಇಂಗ್ಲಿಷ್ ಪತ್ರಿಕೆ, ಕನ್ನಡ ಪತ್ರಿಕೆಯಲ್ಲಿ, ಟಿವಿ ಹತ್ತು ಟಿವಿ ಚಾನೆಲ್ ಬಂತು. ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ, ನನಗೆ ಗೊತ್ತಿದೆ ವಿಷಯ ಅದು. ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದರೂ ಸಹಿತ ಅದನ್ನ ಯಾಕೆ ತಡೀಲಿಲ್ಲ? ನಾ ಏನ್ ಹೇಳಿದೆ, ಮುಖ್ಯಮಂತ್ರಿಗಳಿಗೆ ಅಪಚಾರ ಇದು. ನೀವೇನು ಇನ್ನೊಂದು, ಆ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿ ಇದು ಪರಿಶೀಲನೆ ಬಂದಿಲ್ಲ, ಆ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಬಂದೇ ಇಲ್ಲ ಇವ್ರ ವಿಷಯ.
ಅಂದ್ರೆ ನೇರ ನೇರ ಮುಖ್ಯಮಂತ್ರಿ ಕಿವಿಲಿ ಹೇಳ್ಬಿಟ್ಟು ತಗೊಂಡ್ಬಿಟ್ರು ಅನ್ಸುತ್ತೆ.
ಅವ್ರು ಹೇಳ ಕೊನೆ ಗಳಿಗೆ ಹೋಗಿ ಮುಖ್ಯಮಂತ್ರಿ ಪತ್ರ ಕೊಟ್ಬಿಟ್ಟಿದ್ದಾರೆ. ಹಾಗಾದ್ರೆ ಇವರು ಬೆಳಗಾವಿ ಮೀಡಿಯಾಕ್ ಬಂದು ಅವರು ಬಯೋಡಾಟಾ ಕಳಿಸಿದ್ರು. ಯಾರು? ನಾಗರಾಜ್ ಯಾದವ್ ಅವರು, ಎಂ ಎಲ್ ಸಿ. ಅದರಲ್ಲಿ ಅವ್ರು ಡೇಟ್ ಆಫ್ ಬರ್ತ್ ಯಾಕೆ ಹಾಕಿಲ್ಲ? ಈ ಮೀಡಿಯಾ ಗ್ರೂಪಿಗೆ ಕಳಿಸಿದಾರೆ ಅವರು. ಬೆಳಗಾವಿ ಮೀಡಿಯಾ ಗ್ರೂಪ್ ನಲ್ಲಿ ಇದ್ದಾರೆ ಅವ್ರು ಬಹಳ. ಅವರು ಒಂದು ಇದನ್ನ ಕಳಿಸಿದ್ರು, ಏನೋ ಅವ್ರ ಬಯ ಅವ್ರ ಪತ್ನಿದು ಬಯೋಡಾಟಾ ಕಳಿಸಿದ್ರು. ಅದರ ಡೇಟ್ ಆಫ್ ಬರ್ತ್ ಪರ್ಪಸ್ಲಿ ಬಿಟ್ಟು ಹೋದ್ರು. ಯಾಕೆ ಬಿಟ್ಟು ಹೋದ್ರು?
ಅಲ್ಲಿ ಪತ್ರಕರ್ತರಾದ್ರು ಡೇಟ್ ಆಫ್ ಬರ್ತ್ ಕೇಳಬೇಕಾಗಿತ್ತಲ್ವಾ ಸರ್?
ಕೇಳಬೇಕಾಗಿತ್ತು. ಹಾಗೆ ಈಗ ಹೇಗಾಗಿದೆ ವ್ಯವಸ್ಥೆ ಅಂದ್ರೆ, ಒಂದದ್ದು ಆದ ಅದು ಅದದ್ದು ಆದ ಹೋಯ್ತು ಅಂತಿದೆ. ನಾವಂತೂ ಅದನ್ನು ನಾನಂತೂ ವಿರೋಧ ಮಾಡಿದೆ ಅದರಲ್ಲಿ. ಯಾಕಂದ್ರೆ ಈಗ ನಾವು ವಿರೋಧ ಮಾಡಿಲ್ಲ ಅಂದ್ರೆ ನಾವು ಅದನ್ನ ಒಪ್ಕೊಂಡಂಗಾಗತ್ತೆ, ಅದನ್ನ ಅಕ್ಸೆಪ್ಟ್ ಮಾಡ್ದಂಗಾಗತ್ತೆ. ನನ್ನ ಆರ್ಗ್ಯುಮೆಂಟ್ ಇದು. ಈಗ ನಾವು ವಿರೋಧ ಮಾಡ್ಲಿಕ್ಕೆ ದೊಡ್ಡ ಇಶ್ಯೂ ಆಯ್ತು ಅದು. ಆಲ್ ಎಲ್ಲಾ ಮೀಡಿಯಾ ಕವರ್ ಮಾಡಿದ್ರು, ಎಲ್ಲಾ ಕಡೆ ಬಂತು, ಮುಖ್ಯಮಂತ್ರಿ ಗಮನಕ್ಕೆ ಹೋಯ್ತು, ತಂಗಡಿಗೆ ಶಿವರಾಜ್ ತಂಗಡಿ ಅವ್ರ ಗಮನಕ್ಕೂ ಹೋಗಿದೆ. ಅವ್ರ ಆಫೀಸಿಂದ ಫೋನ್ ಬಂತು ನನಗೆ. ಆ ಫೋನ್ ಬಂತು, ಹೌದು, ಅದು ಯಾಕೆ ಸ್ಟಾಪ್ ಆಗಲಿಲ್ಲ? ನಾವೊಂದು ಹತ್ತು ಹೆಸರು ಕೊಟ್ಟಿವಿ.
ಆಫೀಸ್ ಅವರು
ಏನಮ್ಮ
ಫೋನಲ್ಲಿ ಏನ್ ಹೇಳಿದ್ರು ಕನ್ನಡ ಸಂಸ್ಕೃತಿ ಇಲಾಖೆ?
ಇಲ್ಲ, ಅವ್ರು ಓದಿದ್ದಾರೆ, ಮುಖ್ಯಮಂತ್ರಿ ಕಡೆ ಗಮನಕ್ಕೆ ಹೋಗಿದೆ ಅಂದ್ರು. ಮುಂದೆ ಆದ್ರೂ ಸ್ಟಾಪ್ ಆಗಲಿಲ್ಲಲ್ಲ. ಮುಖ್ಯಮಂತ್ರಿ ಗಮನಕ್ಕೆ ಹೋಗಿ ಮುಖ್ಯಮಂತ್ರಿ ಏನ್ ಕ್ರಮ ಕೈಕೊಂಡ್ರು? ಅದನ್ನ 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 ತಡೆ ಹಿಡಿಬೇಕಾಗಿತ್ತ. ಲಾಸ್ಟ್ ಮಾಡಿ ಒಂದು ದಿವಸ ಅಡ್ವಾನ್ಸ್ ಒನ್ ಡೇ ಎಲ್ಲ ಗೊತ್ತಿದೆ, ಎಲ್ಲ ಹಿಂದಿನ ದಿವಸ ಬಂದಿದೆ ಎಲ್ಲ ಪತ್ರಿಕೆಯಲ್ಲಿ.
ವಾಪಸ್ ತಗೋಬೇಕು ಅಂತ ಹೇಳಿ ಲಲಿತಾ ನಾಯಕ್ ಅಂತವ್ರು ಹೇಳ್ತಾರೆ, ಈಗಲೂ ವಾಪಸ್ ತೆಗಿಬೇಕು ಅದನ್ನ ಅಂತ.
ಅವ್ರು ಹೇಳ್ಬೇಕಲ್ಲ ಲಲಿತಾ ನಾಯಕ್ ಹೇಳಿದ್ರಾ?
ಹಾ, ನಮ್ಮ ಹತ್ರ ಹೇಳಿದ್ರು.
ಹೌದ್ರಿ, ನೀವು ಸಿ ಎಂ ಹೇಳ್ಬೇಕು.
ಹಾ.
ನಾ ಏನಂತೀನಿ, ಮೀಡಿಯಾದಾಗ ಹೇಳಿದ್ರು ಅಷ್ಟೇ ಅಲ್ಲ, ಅವರೆಲ್ಲ ಸಿ ಎಂ ಎಕ್ಸೆಸ್ ಇದ್ದವರು.
ಹಾ
ನಾವು ಐದ್ನೂರು ಕಿಲೋಮೀಟರ್ ದೂರ ಬೆಳಗಾವಿಲಿದ್ದೇವೆ, ಮಾಡ್ಬೇಕಲ್ಲ, ಅವ್ರು ಕೇಳ್ಬೇಕಾಗಿತ್ತಲ್ಲ.
ಹಾ ಹಾ ಅಂದ್ರೆ ಬೆಂಗಳೂರಲ್ಲಿರೋ ಬೆಂಗಳೂರಲ್ಲಿರೋ ಸಾಹಿತಿಗಳು ವಿರೋಧ ವ್ಯಕ್ತಪಡಿಸ್ಬೇಕು ಅಂತ ನೀವು ಹೇಳ್ತೀರಾ?
ಅದಕ್ಕೆ ಹಾಂ ಹೌದು, ಬೆಂಗಳೂರಲ್ಲಿ ಸರ್, ಬೆಂಗಳೂರಲ್ಲಿ ಇರುವ ಕನ್ನಡ ಅಭಿಮಾನಿಗಳು ಸಾಹಿತಿಗಳು ವಿರೋಧ ಮಾಡ್ಬೇಕಾಗಿತ್ತು, ಮಾಡಲಿಲ್ಲ.
ಹಾ
ಈಗ ಏನಾಗಿದೆ ಅಂದ್ರೆ ಕನ್ನಡ ಹೋರಾಟ ಹೇಗಾಗಿದೆ ಅಂದ್ರೆ ಹೀಗೆ ಫುಲಾನ್ the days ತಳ್ಕೊಂಡು ಹೋಗೋದು ತಳ್ಕೊಂಡು ಹೋಗೋದು. ಆ ಕನ್ನಡದ ಬಗ್ಗೆ ಕಳ್ ಕಳಕಳಿ ಬರೀ ಅದು ತೋರಿಕೆಗೆ ಮಾತ್ರ ಇದೆ.
ಹಾ
ಭಾಳ ಕಡೆ ಏನು ಮಾಡೋಕ್ಕಾಗುತ್ತೆ? ನಾವೆಲ್ಲ ಸೀನಿಯರು, ಹಿರಿಯ ಹೋರಾಟಗಾರರು, ನಾವು ಮಾಡಲೇಬೇಕಾಗತ್ತೆ. ನಾವು ಸುಮ್ಮ ಕೂತ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ದಂಗೆ ಆಗತ್ತೆ ಅರ್ಥ ಅಂತೆಲ್ಲ ಮಾಡಿದೆ.
ಈಗ ಮುಖ್ಯಮಂತ್ರಿ ಕಡೆಯಿಂದ ಒಂದ್ ಲೆಟರ್ ನಿಮಗೆ ಬರ್ಲಿಲ್ವಾ ವಾಪಸ್ಸು?
ಏನೂ ಬರಲಿಲ್ಲ, ಮುಖ್ಯಮಂತ್ರಿ ಆಫೀಸ್ನಾಗ ಬರಲಿಲ್ಲ. ಮುಖ್ಯಮಂತ್ರಿಗಳು ಮತ್ತೆ ಅವ್ರೇನು ಮಾಡಿದರು, ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಏನು ಹೇಳಿದ್ರು ಮುಖ್ಯಮಂತ್ರಿಗಳು? ನಾನು ಯಾವುದೇ ಯಾವುದೇ ವಿವಾದ ಇಲ್ಲ, ಎಲ್ಲ ಕ ಎಲ್ಲ ಆಯ್ಕೆ ಸಮಿತಿಯವರು ಶಿಫಾರಸು ಮಾಡಿದ್ದಾರೆ, ನನ್ನ ಹಸ್ತಕ್ಷೇಪ ಏನಿಲ್ಲ ಅಂತ ಹೇಳಿದರು.
ಏನು ವಿವಾದ ಇಲ್ಲ, ವಿವಾದ ಇಲ್ಲದಂತೆ ಕೊಟ್ಟಿದ್ದೇವೆ. ಹಾ ಹಾ
ಈ ವಿಷಯ Times of India, Indian Express, Deccan Herald ಸಹಿತ ಎಲ್ಲ ಪತ್ರಿಕೆಯಲ್ಲಿ ಬಂತು.
ಹ್ಮ್ ಹ್ಮ್
ಅದು ಸ್ಟೇಟ್ ಲೆವೆಲ್ ಸ್ಟೇಟ್ ಎಡಿಷನ್ ಬಂದಿದೆ. ಅಷ್ಟಾಗಿಯೂ ಇವ್ರು ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ? ಇವ್ರ ಬಗ್ಗೆ ನಮಗೆ
ಅಂದ್ರೆ ಕನ್ನಡ ಹೋರಾಟಗಾರರನ್ನ ಸರ್ ಮುಖ್ಯಮಂತ್ರಿಗಳು ಪರಿಗಣಿಸ್ತಾ ಇಲ್ಲ ಅಂತ ಆಯ್ತಲ್ಲ.
ಒಂದೇ ವಿಷಯ ಅಲ್ಲ ಅಂತ ಹೇಳ್ತಾ ಹೋದ್ರೆ ಬಹಳ ವಿಷಯ ಇದೆ.
ಹಾ
ಸರ್ಕಾರಕ್ಕೆ ಕನ್ನಡ ಕನ್ನಡದ ಬಗ್ಗೆ ಬದ್ಧತೆ ಇಲ್ಲ, ನಾಡಿನ ಬಗ್ಗೆ ಬದ್ಧತೆ ಇಲ್ಲ ಹೇಳ್ತಾರೆ.
ಹ್ಮ್
ನಾವು ಕನ್ನಡ ಬೆಳಗಾವಿ ವಿಷಯ ಬಂದ್ರೆ ಮಹಾಜನ ವರದಿ ಜಾರಿ ಆಗಲಿ ಅಂತಾರ.
ಹ್ಮ್
ಮುಂದೆ ಅದ್ರ ತಕ್ಕಂತೆ ನಡ್ಕೋಬೇಕಲ್ಲ. ಈ ವಿಷಯ ಹೇಳ್ತಾ ಇದ್ದೀನಿ ನಾ.
ಹ್ಮ್
ಹ್ಮ್
ಈಗ ತಮ್ಮ ಮುಂದಿನ ಹೋರಾಟ ಮುಂದುವರಿಸ್ತೀರಾ ಈಗ?
ಇಲ್ಲ, ನಾ ಹೇಳಿ, ಈಗ ಅದು ಪ್ರಶಸ್ತಿ ಕೊಟ್ಟದ್ದು ಕೊಟ್ಟು ಹೋಯ್ತು.
ಹಾ
ಆದ್ರೆ ಮುಂದೆ ಎಚ್ಚರಿಕೆ ವಯಸ್ಸಿನ ಮುಂದೆ ಇನ್ನು ಬರ್ತಲ್ಲ. ಈಗ ಒಂದೇ ಪ್ರಶಸ್ತಿ ಅಲ್ಲ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಒಂದು ಐದು ಐದು ಪ್ರಶಸ್ತಿ ಇದೆ.
ಅಲ್ಲ, ನೀವು ವಾಪಸ್ ತಗೋಬೇಕಲ್ವಾ? ಇದು ಏನೋ ಸರ್ಕಾರ ಮಾಡಿರೋ ಕಾನೂನನ್ನ ಮುರಿದಿದಾರಲ್ಲ ಇಲ್ಲಿ.
ಈಗ ಕಾನೂನು ಉಲ್ಲಂಘನೆ ಆಗಿದೆ.
ಹಾ
ಪ್ರಶಸ್ತಿ ಒಮ್ಮೆ ಕೊಟ್ಟು ಬಿಟ್ರೆ ಅದು ವಾಪಸ್ ಬಿಡೋದು ಕಷ್ಟ. ಅವ್ರು ಬಿ ಒಬ್ಬ ಎಮ್ ಎಲ್ ಸಿ ಅನ್ನೋ ಕಾರಣಕ್ಕೆ ಸರ್ಕಾರ ಆಡಳಿತ ಪಕ್ಷದ ಎಮ್ ಎಲ್ ಸಿ ಅನ್ನೋ ಕಾರಣಕ್ಕೆ ಸುಮ್ಮ ಬಿಡ್ತದೆ. ಆದ್ರೆ ಒಂದು ನೋಡ್ರಿ, ಒಂದು ಇದ್ರದ್ದು ಒಂದು ಕೆಟ್ಟ ಪ್ರಸಾಯನ, ಕೆಟ್ಟ ಸಂಪ್ರದಾಯ ಏನಂದ್ರೆ ಮುಂದಿನ ಸಲ ಯಾವ್ದಾದ್ರು ಎಮ್ ಎಲ್ ಎ ಹೇಳ್ಬೋದು, ನನ್ನ ಪತ್ನಿ ಕೊಡ್ರಿ, ನನ್ನ ಸೊಸೆ ಕೊಡ್ರಿ, ನನ್ನ ಮಗಳು ಕೊಡ್ರಿ ಅಂತ ಹೇಳ್ಬೋದಲ್ಲ ಮುಂದೆ.
ಹೌದು ಹೌದು ಹೌದು
ಆ ಹೊಸ ಸಂಪ್ರದಾಯ ಹಾಕ್ಬಿಟ್ರಿ ನೀವು, ಹೊಸ ಸಂಪ್ರದಾಯ ಹಾಕ್ಬಿಟ್ರಿ.
ಹೌದು ಮುಖ್ಯ ಅದು ಸಮಾಜವಾದಿ ಮುಖ್ಯಮಂತ್ರಿಯಿಂದನೇ ಆಗಿದೆ ನೋಡಿ.
ಅದು ಸಮಾಜವಾದ ತಿಳ್ಕೊಬೇಕಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ ನಮಗೆ ಯಾಕೆ ಗೌರವ ಅಂದ್ರೆ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೊಟ್ಟ ಮೊದಲ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರವರು
ಹಾ ಹಾ ಅವರು ಇವಾಗ ಕನ್ನಡ ಕಾವಲು ಹೇಗ್ ಮಾಡ್ತಿದ್ದಾರೆ ಅಂತ ನಿಮ್ ನಿಮ್ಮ ಹತ್ರ ಇನ್ನೊಂದು ಸ್ಟೋರಿ ತಗೊಳ್ತೀನಿ.
ರಾಮಕೃಷ್ಣ ಹೆಗಡೆ ಅವ್ರ ಸರ್ಕಾರ ಬಂತಲ್ಲ ಎಂಬತ್ಮೂರರಲ್ಲಿ. ಅದೇ ಹೇಳ್ತಾ ಇದ್ದೀನಿ. ಅದಕ್ಕೆ ಇದು ಅವ್ ಅವ್ರಿಗೂ ಅವ್ರಿಗೂ ದೊಡ್ಡ ಮುಜುಗರ.
ಹಾ
ಆದ್ರೆ ಯಾಕೆ ಅವ್ರು ಸ್ಟಾಪ್ ಮಾಡಲಿಲ್ಲ ಅನ್ನೋದು ನನ್ನ ಮಿಲಿಯನ್ ಡಾಲರ್ ಕ್ವಶನ್ ಈಗ.
ಹಾ ಒಟ್ಟ ಈ ಈ ಪ್ರತಿಭಟನೆಯನ್ನ ಇಡೀ ಬೆಳಗಾವಿ ದಾಖಲಿಸಿದ್ಯಾ ಹಾಗಾದ್ರೆ?
ಹ್ಮ್ ಓ ಬೆಳಗಾವಿಯಲ್ಲಿ ಎಲ್ಲರೂ ಮೂಲೆ ಮೂಲೆಯಿಂದಲೇ ಇದ್ರ ರಿಯಾಕ್ಷನ್ ಬಂದು ಸೋಷಿಯಲ್ ಮೀಡಿಯಾದಾಗ.
ಹಾ
ಭಾಳ ಬಂದು ಅದ್ರ ಸರ್ಕಾರ ದಪ್ಪ ಚರ್ಮದಿದ್ರೆ ಏನ್ ಮಾಡೋಕ್ಕಾಗುತ್ತೆ ಹೇಳಿ?
ದಪ್ಪ ಚರ್ಮದ ಸರ್ಕಾರ ಆಗಿದೆ.
ಹೌದು, ಇದು ನೀವು ಸೆನ್ಸಿಟಿವ್ ಇದ್ರೆ ನೀವು ಇಲ್ಲಪ್ಪ ಇದು ತಪ್ಪಾಗಿದೆ ಇದನ್ನ ಮಾಡಬೇಕು ಅಂತ ಅನ್ಸ. ಸರ್ಕಾರ ಕನ್ನಡ ನಾಡು ವಿಷಯದೊಳಗೆ ದಪ್ಪ ಚರ್ಮ ಮಾಡ್ಕೊಂಡ್ರೆ ಏನ್ ಮಾಡ್ಲಿಕ್ಕಾಗತ್ತೆ?
ಇವರು ಮತ್ತೆ ಎಂ ಇ ಎಸ್ ಮುಖಂಡರ ಮಗಳಲ್ವಾ ಸರ್?
ಯಾರು?
ಇವರು ರಾಜಶ್ರೀ ಹಲ್ಗೇಕರ್ ಅನ್ನೋರು.
ಅಲ್ಲ, ಅದನ್ನ ಹೇಳೋದು ಯಾಕಂದ್ರೆ ಎಂ ಎಸ್ ಮುಖಂಡ್ರೇನು ಅಲ್ಲ, ಒಪ್ತೀನಿ ನಾನು. ಬಟ್ ಅವರು ಮರಾಠಿ ಪರವಾಗಿದ್ದವರು, ಮರಾಠಿ ಭಾಷೆ ಪರವಾಗಿದ್ದವರು. ಅವ್ರು ಎಂ ಎಸ್ ಮುಖಂಡ್ರ ಎಂ ಎಸ್ ಮುಖಂಡ್ರಂತ ನಾ ಹೇಳೋದಿಲ್ಲ, ಹೌದಾ? ಅವ್ರ ತಂದೆ ಅವ್ರ ತಂದೆ ಕಾಂಗ್ರೆಸ್ ನಾಯಕಿದ್ರು, ನಾಗಾರ್ಜುನ ಹಲಗೇಕರ್ ಅಂತ ನನ್ಗೆ ಗೊತ್ತು ಅವ್ರ ತಂದೆ. ಆದ್ರೆ ಅವರು ಕನ್ನಡ ಪರವಾಗಿ, ಕನ್ನಡ ನಾಡುನುಡಿ ಪರವಾಗಿ ಯಾವಾಗಲೂ ಇಲ್ಲ, ಇಷ್ಟು ಮಾತ್ರ ಹೇಳಬಲ್ಲೆ.
ಇವರು ಇವ್ರು ಏನ್ ಭಾಷಿಕರು? ರಾಜಶ್ರೀ ಅಲ್ಗೆ ಹಲಗೇಕರ್ ಕನ್ನಡ ಭಾಷಿಕರ, ಮರಾಠಿ ಭಾಷಿಕರ? ಏನು
ಅಪ್ಪಟ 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 ಮರಾಠಿ ಭಾಷಿಕರು.
ಅಂದ್ರೆ ಅವ್ರು ಯಾವತ್ತೂ ಮರಾಠಿಯವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಇದುವರೆಗೂ.
ಮರಾಠಿ ಭಾಷೆ, ಮರಾಠಿ ಸಂಸ್ಕೃತಿ ಅದ್ರ ಬಗ್ಗೆನೇ ಅವ್ರ ಕಾಲೇಜಲ್ಲಿ ನಡೆಯೋದು. ಅವರೆಲ್ಲ ಸಿಬ್ಬಂದಿ ನೂರಕ್ಕೆ ತೊಂಬತ್ತೊಂಬತ್ತೆಲ್ಲ ಮರಾಠಿ ಜನರೇ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಮತ್ತೆ ಯಾವ ಸೌಭಾಗ್ಯಕ್ಕಾಗಿ ಕನ್ನಡದ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತ?
ಅದೇ ಅದು ನಾನೇನ್ ಹೇಳಿದೆ, ಅವ್ರು ಕೊಟ್ರು, ಇವ್ರು ತಗೊಳ್ಳೋರಿಗೆ ಸ್ವಲ್ಪ ಲಜ್ಜೆ ಬೇಕಲ್ಲ, ಲಜ್ಜೆ.
ಇವರು ಲಜ್ಜೆನೂ ಇರ್ಲಿಲ್ಲ.
<laughs> ಅಲ್ಲ, ಇಷ್ಟೆಲ್ಲ ವಿರೋಧ ಮೇಲೆ ವಿರೋಧ ಆದ್ಮೇಲೆ ಆದ್ರೂ ಅವ್ರು ತಗೋಬಾರ್ದಾಗಿತ್ತು ಪ್ರಶಸ್ತಿ.
ನಾವು ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ ಮಾತಾಡ್ಸೋಣ ಅಂತ, ಅವರು ನಮ್ಗೆ ಕಾಂಟ್ಯಾಕ್ಟ್ ಬರ್ಲಿಲ್ಲ ಮಾತಾಡೋಕೆ.
ಅವರು ಕನ್ನಡನೇ ಬರೋದಿಲ್ರಿ ಅವ್ರಿಗೆ.
ಓಹೋ, ಮರಾಠಿಯಲ್ಲಿ ಮಾತಾಡ್ಬೇಕಾ ಅಥವಾ ಇಂಗ್ಲಿಷ್ ಅಲ್ಲಿ?
ಕನ್ನಡನೇ ಬರೋದಿಲ್ಲ, ಕನ್ನಡ ಕನ್ನಡನೇ ಬರೋದಿಲ್ಲ.
ಹಾ,
ಮತ್ತೇನ್ ಹೇಳ್ಬೇಕು ನಿಮ್ಗೆ, ಕನ್ನಡ ಬರೋದಿಲ್ಲ. ನಾಗರಾಜ್ ಯಾದವ್ ಮಾತಾಡ್ತಾರೆ ಕನ್ನಡ, ಅವ್ರಿಗೆ ಯಾರಿಗೆ ಬರೋದಿಲ್ಲ, ಅವರಿಗೆ ರಾಜಶ್ರೀ ಅವರಿಗೆ ಕನ್ನಡ ಬರೋದಿಲ್ಲ.
ಹಾ, ಮತ್ತೊಂದು ವಿಷಯ ಗೊತ್ತಾ, ನಾಗರಾಜ್ ಯಾದವ್ ಕನ್ನಡ ಹೋರಾಟದ ಮೂಲಕನೇ ಬೆಂಗಳೂರಲ್ಲಿ ಬೆಳೆದಿರೋದು.
ಸುಳ್ಳು ಸುಳ್ಳು. ಅಲ್ಲಿ ಏನಕ್ಕೆ ಅವ್ರಿಗೆ ನಾ ಚಾಲೆಂಜ್ ಮಾಡಿದ್ದೀನಿ, ಸುಳ್ಳು. ಬೆಳಗಾವಿಯಿಂದ ಬೆಳಗಾವಿಯಿಂದ ಹೋಗಿ ನಂತರ ಕನ್ನಡ ಚಳವಳಿ ಹಿನ್ನೆಲೆ ಒಂದೇ ಒಂದು ಚಳವಳಿ ನಲವತ್ತು, ನಾ ಇದ್ದೆ ನಲವತ್ಮೂರು ವರ್ಷ ಆಯ್ತು ಈಗ.
ಹಾ,
ನಾ ಇದ್ದು ನಲವತ್ತ್ ಮೂರನೇ ವರ್ಷ ನಾ ಕನ್ನಡ ಹೋರಾಟದಲ್ಲಿದ್ದೇನೆ.
ಅಂದ್ರೆ ಅವರು ಕನ್ನಡ ಹೋರಾಟಗಾರರಲ್ಲ ಅಂತ ನೀವ್ ಹೇಳೋದು?
ಒಂದೇ ಒಂದು ಸುಳ್ಳು ಸುಳ್ಳು, ಅಪ್ಪಟ ಸುಳ್ಳು.
ಮತ್ತೆ ಅವ್ರು ಹೇಳ್ತಾರಲ್ಲ ಹಂಗೆ.
ಬೆಳಗಾವಿ ಅವ್ರು ಹೇಳ್ತಾರೆ, ಅದನ್ನ ಜನ ಕೇಳೋದು, ಜನ ಬೆಂಗಳೂರಾಗಲ್ಲಾರೆ. ಕನ್ನಡ ಹೋರಾಟಕ್ಕೂ ನಾಗರಾಜಿಗೂ ಯಾವುದೇ ಸಂಬಂಧ ಇಲ್ಲ.
ಅವ್ರು ನಾನು ಬೆಂಗ್ ಬೆಂಗಳೂರಲ್ಲಿ ನಾನೇ ಹೋರಾಟ ಮಾಡಿರೋದು ಅಂತಾರೆ.
ಅಯ್ಯೋ ಕರ್ಮ, ಬೆಂಗಳೂರು ನಾ ಹೇಳ್ತೀನಿ ಕೇಳಿ, ಒಂದು ಪ್ರೂವ್ ಮಾಡ್ರಿ.
ಹ್ಮ್
ಬೆಂಗಳೂರೊಳಗೆ ಇನ್ನೂ ಸಾಕಷ್ಟು ಜನ ಹೋರಾಟಗಾರರಿದ್ದಾರೆ.
ಹಾ
ಅವ್ರು ಯಾರು ಆದ್ರೂ ಹೇಳಿ.
ಹ್ಮ್
ರಾಮೇಗೌಡ ಜನಶಕ್ತಿ ಕೇಂದ್ರ ರಾಮೇಗೌಡ ಇದ್ದಾರೆ, ಪಾಲ್ ನೇತ್ರ ಇದ್ದಾರೆ, ಜೈ ನಾರಾಯಣ ಕುಮಾರ ಮಗ ಗುರುದೇವ್ ಇದ್ದಾರೆ.
ಹ್ಮ್ ಹಾ ಹಾ
ಹಾ ಹೇಳಿ, ಯಾರಾದ್ರೂ ಹೇಳ್ಬೇಕಲ್ಲ. ಈಗ ಮುಖಂಡರು, ಬೆಂಗಳೂರು ಮುಖಂಡರು ಹೇಳಿ.
ಹ್ಮ್
ಸುಮ್ಮನೆ ರೀಲ್ ಬಿಡೋದು, ರೀಲು.
ಅಂದ್ರೆ ಎಲ್ಲಾ ಪ್ರಶಸ್ತಿಗಳು ಕಲುಷಿತ ಆಗಿತ್ತು. ಈಗ ಇದು ತುಂಬಾ ರಾಜಕಾರಣಿಗಳ ಬುಟ್ಟಿಗೆ ಬೀಳುವಂತ ಪ್ರಶಸ್ತಿ ಆಗೋಯ್ತು ರಾಜ್ಯೋತ್ಸವ ಪ್ರಶಸ್ತಿ.
ಅದೇ ಇದು ನೋಡಿ, ಅದರಲ್ಲಿ ಎಪ್ಪತ್ತರಲ್ಲಿ ಒಳ್ಳೆಯವರಿಗೆ ಸಿಕ್ಕಿಲ್ಲ, ಸಿಕ್ಕಿಲ್ಲ ಅಂತ ನಾನು ಹೇಳೋದಿಲ್ಲ.
ಹಾ.
ಆದ್ರೆ ಗಡಿ ಭಾಗಕ್ಕೆ ಸಿಗೋ ಮುಂದೆ ಇದು ದೊಡ್ಡ ಕಾಂಟ್ರವರ್ಸಿ ಆಯ್ತು ಇದು.
ಅಂದ್ರೆ ಮುಂದಿನ ದಿನಗಳಲ್ಲಿ ಈ ತರ ಮಾಡೋಕೆ ಅನುಕೂಲ ಮಾಡ್ಕೊಟ್ಟಂಗಾಯ್ತಲ್ವಾ ಇದು?
ಅದೇ ಅದೇನು ಹೇಳಿದ್ದು, ಕೆಟ್ಟ ಸಂಪ್ರದಾಯ ಹಾಕಿದ್ರು ಅಂತ ಹೇಳಿನಲ್ಲ.
ಹ್ಮ್
ಮುಂದೆ ಎಮ್ ಎಲ್ ಎ ಮಂತ್ರಿಗಳು ನಮ್ಮ ಸೊಸೆ ಕೊಡಿ, ನಮ್ಮ ಮಗಳು ಕೊಡಿ, ನನ್ನ ಹೆಂಡತಿ ಕೊಡ್ರಿ ಅಂದ್ರೆ ಒಂದು ಪ್ರಥಾ ಬಿತ್ತಲ್ಲ, ಒಂದು ಹೊಸ ಪ್ರಥಾ, ಹೊಸ ಸಂಪ್ರದಾಯ ಬಿತ್ತಲ್ಲ, ಇದು ಡೇಂಜರ್ ಅಂತ ನಾನು ಅಪಾಯ ಅಂತ.
ಹ್ಮ್ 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 ಆಗ್ಲೇ ಈಗಾಗ್ಲೇ ಬುಕ್ ಆಗಿರುತ್ತೆ. ಇವಾಗ ನಾಗರಾಜ ಯಾದವ್ಗೆ ಈ ವರ್ಷ ಕೊಡ್ತಾರೆ, ಇನ್ನೊಂದು ವರ್ಷಕ್ಕೆ ಇನ್ನೊಬ್ಬ ಯಾರ ರಾಜಕಾರಣಿ ಮಕ್ಕಳಿಗೋ ಮೊಮ್ಮಕ್ಳಿಗೋ.
ಇನ್ನೊಬ್ಬ ಇನ್ನೊಬ್ಬ ಯಾರು ರಾಜಕಾರಣಿ ಕೇಳ್ತಾನೆ?
ಅಲ್ಲ, ಈಗ ಡಿ ಕೆ ಶಿವಕುಮಾರ್ ಮಗಳು ಪ್ರೈವೇಟ್ ಸ್ಕೂಲ್ ನಡೆಸ್ತಾರೆ, ನಾಳೆ ಅವ್ರಿಗೆ ಕೊಟ್ಬಿಡ್ಬೋದು ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿನ.
<laughs> ಆ ಏನ್ ಬೇಕಾದಾಗ್ಬೋದು ಮುಂದಿನ ದಿವಸಗಳು ಈ ರೀತಿ ಆದ್ರೆ ಸ ಹಾ ಸರ್ಕಾರದ ಮರ್ಯಾದೆ ಗೌರವದ ಪ್ರಶ್ನೆ ಇದು.
ಹಾ, ಅಂದ್ರೆ ಕನ್ನಡ ಹೋರಾಟಗಾರರಿಗೂ ಒಬ್ರಿಗೂ ಪ್ರಶಸ್ತಿ ಕೊಟ್ಟಿಲ್ಲ ಅಲ್ಲ ಸರ್?
ಇಲ್ಲ, ನಮ್ಮಲ್ಲಿ ಭಾ ಗಡಿ ಭಾಗದ ಮಾತ್ರ ಯಾರಿಗೆ ಕೊಡ್ಲಿಲ್ಲ, ಯಾರಿಗೆ ಕೊಡ್ಲಿಲ್ಲ. ಯಾಕಂದ್ರೆ ಸಾಕಷ್ಟು ಜನ ಇಲ್ಲಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ.
ಹಾ
ಯಾಕಂದ್ರೆ ಕನ್ನ ಬರೀ ಶಿಕ್ಷಣ, ಸಮಾಜ ಸೇವೆ, ಇಂತಹ ಸಾಹಿತ್ಯ ಕೊಟ್ಟಿದ್ದಾರೆ.
ಹ್ಮ್
ಕನ್ನಡ ಹೋರಾಟಗಾರರಿಗೆ ಯಾರಿಗೆ ಕೊಡ್ಲಿಲ್ಲ.
ಅಲ್ಲ, ಇವತ್ತು ಬೆಂಗಳೂರಲ್ಲಿ ಕನ್ನಡ ಉಳಿದಿದೆ ಅಂದ್ರೆ ಕನ್ನಡ ಹೋರಾಟಗಾರರು ಕಾರಣ. ಬೆಳಗಾವಿ ಕನ್ನಡ ಕನ್ನಡ ಉಳಿದಿದೆ ಅಂದ್ರೆ ಕನ್ನಡ ಹೋರಾಟಗಾರರೇ ಕಾರಣ.
ಹೌದು ಹೌದು, ಕೊಡ್ಬೇಕಲ್ಲ. ಹೌದು, ಈ ಈ ನಾವು ಧ್ವನಿ ಎತ್ತಿಲ್ಲ ಅಂದ್ರೆ ಈ ರಾಜಕಾರಣಿಗಳು ಏನೇನೋ ಅದನ್ನ ರಾದ್ಧಾಂತ ಆಗ್ಬಿಡ್ತಿತ್ತು. ಕನ್ನಡ ಹೋರಾಟಗಾರರು ಕಾಲದಿಂದ ಕಾಲಕ್ಕೆ ನಾವು ಎಚ್ಚರಿಕೆಯ ಹೋರಾಟಗಾರನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಸ್ವಲ್ಪ ಉಳ್ತಾ ಉಳಿತಾ ಇದೆ.
ಅಂದ್ರೆ ಕನ್ನಡ ಹೋರಾಟಗಾರರನ್ನ ಕಡೆಗಣಿಸ್ತಾ ಬಂದಿರುವ ಸರ್ಕಾರ ಇವತ್ತು ಅನ್ಯ ಭಾಷೆಯಲ್ಲಿ ಸೇವೆ ನೀಡೋರನ್ನ ಪರಿಗಣಿಸ್ತಾ ಬಂದಿದೆ ತನ್ನ ರಾಜಕೀಯ ಲೆಕ್ಕಾಚಾರವನ್ನ.
ಹಾ, ಪರಿಗಣ ಅದು ರಾಜಕೀಯ ಸಲುವಾಗಿ, ಅವರವ್ರ ರಾಜಕೀಯ ಮತ್ತು ಮತಗಳ ಓಲೈಕೆ ಸಲುವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ.
ಹಾ,
ಹಾ, ಓಕೆ.
ಸಾಕಷ್ಟು ಮಾಹಿತಿಯನ್ನ ಇವತ್ತು ಮುಖ್ಯಮಂತ್ರಿಗಳಿಗೆ ನೇರವಾಗಿ ತಲುಪಿಸಿದ್ದೀರಾ ಸರ್.
ಹಾ,
ಖಂಡಿತ ಮುಖ್ಯಮಂತ್ರಿಗಳು ಇದನ್ನ ನೋಡ್ತಾರೆ, ಕೇಳ್ತಾರೆ ಅಂತ ತಿಳ್ತೀನಿ.
ಅಲ್ಲ ಹೌದು, ನೇರ ಮುಖ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ಮುಖ್ಯಮಂತ್ರಿಗಳ ಕಚೇರಿಗೆ ತಲುಪಿದ್ದು ನನಗೆ ಕನ್ಫರ್ಮ್ ಆಗಿದೆ.
ಹಾ
ಮುಖ್ಯಮಂತ್ರಿ ಯಾಕಂದ್ರೆ ಸಂಜೆ ಅದು ಸಂಜೆ ಆರೂವರೆಗೆ ಅದು ಸಮಾರಂಭ ಇತ್ತು. ಹಿಂದಿನ ರಾತ್ರಿ ಮುಖ್ಯಮಂತ್ರಿಗೆ ಏನು ತಲುಪಿಸ್ಬೇಕು ಎಲ್ಲ ತಲುಪಿಸಿದ್ದೀವಿ.
ಹಾ
ಅವರ ಅವ್ರ ಸಿ ಎಂ ಗಮನಕ್ಕೆ ತಂದಿರಲೇಬೇಕು, ತಂದಿದ್ದಾರೆ, ಅದು ನನಗೆ ಕನ್ಫರ್ಮ್ ಆಗಿದೆ.
ಹಾ ಹಾ
ಆದರೂ ಸಿ ಎಂ ಆ ವಿಷಯದ ಹೆಚ್ಚು ಗಮನ ಹರಿಸಲಿಲ್ಲ.
ಅಂದ್ರೆ ಸಿ ಎಂ ಅನ್ ಅಂದ್ಕೊಂಡಿದ್ದಾರೆ, ನಾನು ರಾಜ ಅಂದ್ಕೊಂಡ್ಬಿಟ್ಟಿದ್ದಾರೆ. ನಾವು ಇವಾಗ ಅಮೆರಿಕದಲ್ಲಿ ಆಗ್ತಾ ಇದೆ ನೋ ಕಿಂಗ್ಸ್ ಅಂತ, ನಾವು ನೋ ಕಿಂಗ್ಸ್ ಅಂತ ಹೇಳ್ತೀವಿ.
ಅವ್ರು ಅನ್ಕೊಳ್ಳಿ, ಅವರು ಅದಲ್ಲ, ಅವರು ಅವರು ಅನ್ಕೊ ನಾನು ಗ ನಾವು ಉಳಿದ ಉಳಿದ ವಿಷಯ ನಾನು ಮಾತಾಡೋದಿಲ್ಲ. ಆದ್ರೆ ಗಡಿ ವಿಷಯ ಬಂದ್ರೆ ನಾನು ಎಲ್ಲರಿಗೂ ಒಂದೇ ಕನ್ನಡ ನಾಡು ನುಡಿ ಗಡಿ ಬಂದ್ರೆ ನಾನು ರಕ್ಷಣೆ ಮಾಡೋವ್ರೆ, ನಾವು ಹೋರಾಟ ಮಾಡೋವ್ರೆ. ಉಳಿದ ವಿಷಯದಾಗ ಎಲ್ಲ ರಾಜಕೀಯ
ಅಲ್ಲ ಅಲ್ಲ, ಹೌದು, ಸಮಾಜವನ್ನ ಸಮ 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 ಸಮಾಜ ಕಟ್ಲಿಕ್ಕೆ ನಾವು ಅವ್ರನ್ನ ಆಯ್ಕೆ ಮಾಡಿರೋದಲ್ವಾ?
ಎಲ್ಲ ನಿಜ. ಇವತ್ತಿನ ಪೊಲಿಟಿಕಲ್ ವ್ಯವಸ್ಥೆನೇ ಹಾಳಾಗಿದೆ.
ಅಲ್ಲ, ಹಾಳಾಗಿದೆ ಅಂತ ಅಂದ್ಮೇಲೆ ಹಾಳಾಗಿದೆ ಅಂತ ಹೇಳಿದ್ರೆ ಮತ್ತೆ ಎಲ್ಲ ಶುರು ಆಗ್ಲೇಬೇಕಲ್ಲ.
ಬರೀ ಮುಖ್ಯಮಂತ್ರಿಗಳೇಕೆ ಅದಲ್ಲ ರೀ, ಬಿಜೆ ಬಿಜೆಪಿ ಅವ್ರು ಏನಾಗಿತ್ತು? ನಾ ನಾ ಏನಕ್ಕೆ ಇಷ್ಟೆಲ್ಲ ಆದ್ಮೇಲೆ ಬಿಜೆಪಿ ಅವ್ರು ಏನು ಮಾಡಿದ್ರು? ನಾ ಕೇಳ್ತೇನೆ, ಬಿಜೆಪಿ ಅವ್ರು ಏನು ಮಾಡಿದ್ರು?
ಬಿಜೆಪಿ, ಕಾಂಗ್ರೆಸ್, ಬಿಜೆಪಿ ದಳ ಮೂರು ಮೂರು ಪಕ್ಷಗಳು
ಅಲ್ಲಲ್ಲ, ನಾ ಹೇಳೋದಂದ್ರೆ ಅವ್ರು ಇಷ್ಟೆಲ್ಲ ಪತ್ರಿಕೆಯಲ್ಲಿ ಎಲ್ಲ ಪತ್ರಿಕೆ ಮೇಲೆ ಬಿಜೆಪಿ ಅವ್ರು ಧ್ವನಿ ಎತ್ತಬೇಕಲ್ಲ, ಅನ್ಯಾಯ ಆಗಿದೆ ಗಡಿ ಅಂತ ಹೇಳ್ಬೇಕಾಗಿತ್ತಲ್ಲ, ಅವ್ರಿಗೇನಾಗಿದೆ?
ಸದನದಲ್ಲಿ ಇಬ್ರು ಫ್ರೆಂಡ್ಸ್ ನಿಮ್ ನೋಡಿಲ್ವಾ?
ಅವಾಗೆಲ್ಲ ನಾ ಹೇಳೋದು ಹೊರಗಡೆ ಹೇಳ್ತೀನಿ, ನಾ ಸದನದಾಗ ಇಬ್ಬರು ಮ್ಯಾಚ್ ಫಿಕ್ಸಿಂಗ್ ಇದೆ, ನನಗೆ ಗೊತ್ತಿದೆ.
ಹಾ,
ಕಾಂಗ್ರೆಸ್ ಬಿಜೆಪಿ ಮ್ಯಾಚ್ ಫಿಕ್ಸಿಂಗ್ ಇದೆ. ಇದೆಲ್ಲ ಎಷ್ಟು ಅರ್ಧಾಂತ ಆದ್ಮೇಲೆ ಗಡಿ ಭಾಗದ ಬಿಜೆಪಿ, ಬೆಂಗಳೂರು ಬಿಜೆಪಿ ಅವ್ರು ಏನಾದ್ರು ಧ್ವನಿ ಎತ್ತಿದ್ರ? ಸಿ ಎಮ್ಗೆ ಒಂದು ಪತ್ರ ಬರೆದ್ರ?
ಸಾಯಂಕಾಲ ಆದ್ರೆ ಅವರೆಲ್ಲ ಒಟ್ಟಿಗೆ ಸೇರಿ.
ಎಲ್ಲ ಒಂದೇ. ಅದೆಲ್ಲ ನೋಡಿದ್ದೀನಮ್ಮ, ನಾನು ನಲವತ್ತು ವರ್ಷ ನೋಡಿದ್ದೀನಿ. ಓಕೆ, ಧನ್ಯವಾದಗಳು ತಮಗೆ, ಧನ್ಯವಾದಗಳು.
Thank you sir, ನಮಸ್ಕಾರ ಸರ್, ಧನ್ಯವಾದ ಧನ್ಯವಾದ.
ಸ್ವಾಮಿ. ಓಕೆ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.